ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಸ್ವಲ್ಪ ಲೇಟ್ ಆಗೋಯ್ತು ವಿಡಿಯೋ ಅಪ್ಲೋಡ್ ಮಾಡೋದು. ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ನಾನು. ಹಂಗಾಗಿ ವಿಡಿಯೋ ಕ್ಲಿಪ್ಪಿಂಗ್ಸ್ ತೆಗೆದಿಟ್ಕೊಂಡಿದ್ದೆ, ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಇವತ್ತಿಂದ 1 ವೀಕ್ ಫುಲ್ಲು ಸ್ವಲ್ಪ ಫ್ರೀ ಆಗಿದ್ದೀನಿ. ಹಾಗಾಗಿ ವಿಡಿಯೋನ ರೆಗ್ಯುಲರ್ ಆಗಿ ಹಾಕೋಣ ಅಂದ್ಬಿಟ್ಟು ಇವತ್ತು ವಿಡಿಯೋನ ಶುರು ಮಾಡ್ತಿದ್ದೀನಿ. ಈ ವಿಡಿಯೋ ಶೂಟ್ ಮಾಡಿರೋದು ಬಂದು ವರಮಹಾಲಕ್ಷ್ಮಿ ಹಬ್ಬ ಆದ ನೆಕ್ಸ್ಟ್ ಡೇ ಕುಣಿಗಲಲ್ಲಿ ನಮ್ಮೂರಲ್ಲಿ ಸು ಫ್ರಮ್ ಸೋ ಮೂವಿ ರಿಲೀಸ್ ಆಗಿತ್ತು. ಹೋಗೋಣ ಅಂತ 3-4 ಡೇಸಿಂದ ಅನ್ಕೊತಿದ್ವಿ, ಹೋಗೋಕ್ಕಾಗಿರಲಿಲ್ಲ. ಫೈನಲಿ ಇವತ್ತು ಹೋಗಿ ಬಂದ್ವಿ. ಮಕ್ಳಿಗೂ ಎಲ್ಲ ಅವತ್ತು ರಜಾ ಇತ್ತು, ಹಂಗಾಗಿ ಹೋಗಿ ಬಂದ್ವಿ. ಚೆನ್ನಾಗಿತ್ತು ಫಿಲಮ್, ಏನೋ ಇಷ್ಟ ಆಯಿತು. ಯಾರಾದರೂ ನೋಡಿಲ್ಲ ಅಂದರೆ ನೀವು ಕೂಡ ಒಂದ್ಸಲ ನೋಡಿ, ಇಷ್ಟ ಆಗುತ್ತೆ. ಹಾಗೆ ಅವತ್ತು ರಕ್ಷಾಬಂಧನ ಕೂಡ ಇದ್ದಿದ್ರಿಂದ ಮಕ್ಳಿಗೆ ಇವತ್ತು ರಾಖಿ ಕೂಡ ಕಟ್ಟಿಸ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಇದ್ದೆ, ಅಂದರೆ ದೇವ್ರ ಮನೆದೆಲ್ಲ ಕ್ಲೀನ್ ಮಾಡಬೇಕಿತ್ತಲ್ಲ, ಲಕ್ಷ್ಮಿ ಎಲ್ಲ ಎತ್ತಿ ಮತ್ತು ಶಾಪ್ ಹತ್ರ ಕೂಡ ಹೋಗಿದ್ದೆ, ಒಂದು ಸ್ವಲ್ಪ ಕೆಲಸ ಇತ್ತು. ಹಂಗಾಗಿ ಅವತ್ತು ಬೇರೆ ಇನ್ನೇನು ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಿರಲಿಲ್ಲ ನನಗೆ. ಸಂಜೆಗೆ ಇವಾಗ ಮಕ್ಳಿಗೆ ರಾಖಿನ ಕಟ್ಟಿಸ್ತಾ ಇದ್ದೀನಿ. ನಾನು ನಮ್ಮ ಅಣ್ಣಂದಿರಿಗೆ ರಾಖಿ ಕಟ್ಟಲ್ವಾ ಅಂತ ಅನ್ಕೋಬೋದು, ಬಟ್ ಎಲ್ಲರೂ ದೂರದಲ್ಲಿದ್ದಾರೆ, ನಾವು ಕೂಡ ಹೋಗೋಕ್ಕಾಗಲ್ಲ, ಅವರು ಬರೋಕ್ಕಾಗಲ್ಲ. ಹಂಗಾಗಿ ವಿಶ್ ಮಾಡ್ತೀನಿ ಅಷ್ಟೇ. ನಾನು ಹೋಗಿ ಕಟ್ಟಲೇಬೇಕು ಅಂತ ಆ ಥರ ಏನು ನಡ್ಸ್ಕೊಂಬಂದಿಲ್ಲ. ಬಟ್ ನನ್ನ ಮಗಳಿಗೆ ಅಣ್ಣಂದಿರು ತಮ್ಮ ಎಲ್ಲ ಇರೋದ್ರಿಂದ ಅವಳ ಕೈಲಿ ಪ್ರತಿ ವರ್ಷ ರಾಖಿನ ಕಟ್ಟಿಸ್ತೀನಿ. ಇವತ್ತು ಇನ್ನೊಬ್ಬ ಅಣ್ಣ ಮಿಸ್ ಆಗಿದ್ದಾನೆ, ಅವನು ಕಾಲೇಜ್ ರಜಾ ಇಲ್ಲ ಅಂದ್ಬಿಟ್ಟು ಬಂದಿರಲಿಲ್ಲ ಊರಿಗೆ. ಹಂಗಾಗಿ ಇಲ್ಲಿ ಇರೋ ಅಂಥ ಅಣ್ಣಂಗೆ ತಮ್ಮಂಗೆ ನನ್ನ ಮಗಳ ಕೈಲಿ ರಾಖಿ ಕಟ್ಟಿಸಿ ಅವ್ರ ಕಡೆಯಿಂದ ಗಿಫ್ಟ್ ಕೂಡ ಸಿಕ್ತು. ಏನೋ ಒಂಥರ ಖುಷಿ ಮಕ್ಕಳಿಗೆ, ಅದು ಕೂಡ ಆಯಿತು ಇವತ್ತು.
ಈಗಂತೂ ಅವರಿಗೆ ಈ ಒಂದು ಸಂಬಂಧದ ವ್ಯಾಲ್ಯೂ ಅಷ್ಟು ಗೊತ್ತಿಲ್ಲ, ಮುಂದಕ್ಕೆ ಹೋಗ್ತಾ ಹೋಗ್ತಾ ಆದರೂ ಗೊತ್ತಾಗುತ್ತೆ. ಚೆನ್ನಾಗಿರಲಿ ಎಲ್ಲರೂ ಅಂತ ನಾನು ಕೂಡ ಕೇಳ್ಕೊತೀನಿ. ಅದಾದಮೇಲೆ ನೆಕ್ಸ್ಟ್ ಡೇ ಒಂದು ಮಂಡ್ಯ ನಿಯರ್ ನನಗೆ ಒಂದು ಹಾಫ್ ಸ್ಯಾರಿ ಮೇಕಪ್ ಇತ್ತು, ಹಂಗಾಗಿ ಹೊರಟಿದ್ದೀನಿ. ಸಂಡೇ ಆಗಿದ್ದರಿಂದ ಸ್ವಲ್ಪ ಎದ್ದಿದ್ದು ಲೇಟಾಗೋಯ್ತು, ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿತ್ತು. 2-3 ದಿನದಿಂದ ಸರಿಗೆ ನಿದ್ದೆ ಇರಲಿಲ್ವಲ್ಲ, ಹಂಗಾಗಿ ಬೇಗ ಎದ್ದೊಳಕ್ಕಾಗಲಿಲ್ಲ. ಎದ್ದು ಪಟ ಪಟ ಅಂತ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೊರಟಿದ್ದಷ್ಟೇ, ಸ್ವಲ್ಪ ಟೈಮೇ ಆಗೋಯ್ತು. ಮತ್ತು ಒಂದು ವಿಡಿಯೋ ಕೂಡ ಎಡಿಟ್ ಮಾಡ್ಕೊಂಡು ಕೂತ್ಕೊಂಬಿಟ್ಟೆ, ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಹಂಗಾಗಿ ರೆಡಿ ಆಗೋಷ್ಟ್ರಲ್ಲಿ ಮತ್ತೆ 10 ಮಿನಿಟ್ಸ್ ಲೇಟ್ ಆಗುತ್ತಲ್ಲ ಅಂದ್ಬಿಟ್ಟು ಹಾಗೆ ಕಾರಲ್ಲೇ ಹೋಗ್ತಾ ರೆಡಿ ಆಗೋಣ ಅಂದ್ಕೊಂಡು ಈಗ ನಾನು ಕಾರಲ್ಲಿ ರೆಡಿ ಆಗ್ತಿದ್ದೀನಿ. ಈ ಥರ ಇರುತ್ತೆ ನಮ್ಮ ಪರಿಸ್ಥಿತಿ. ನೀವು ನೋಡೋದು ಒಂದು 20 ನಿಮಿಷ ಈಸಿಯಾಗಿ ನೋಡ್ಬಿಡ್ತೀರಾ, ಬಟ್ ಅದೊಂದು 20 ನಿಮಿಷ ನಾನು ವೀಡಿಯೋ ಮಾಡೋ ಅಷ್ಟರಲ್ಲಿ ಹಿಂದೆ ಎಷ್ಟೆಲ್ಲ ಸ್ಟ್ರಗಲ್ ಪಟ್ಟಿರ್ತೀನಿ ಅನ್ನೋದು ನಂಗೆ ಇವಾಗ ವೀಡಿಯೋ ಎಡಿಟ್ ಮಾಡುವಾಗ ನಂಗೆ ಗೊತ್ತಾಗ್ತಿದೆ. ಅವತ್ತು ನಾನಿದ್ದಂಥ ಸಿಚುವೇಷನಲ್ಲಿ ನಿಜವಾಗ್ಲೂ ವಿಡಿಯೋ ಎಲ್ಲ ಯಾವ ರೀತಿ ಶೂಟ್ ಮಾಡಿದೆ ಅಂತ ನನಗೆ ಗೊತ್ತಿಲ್ಲ, ಆ ಥರ ಫುಲ್ ಟೆನ್ಷನ್ನಲ್ಲಿದ್ದೆ ಅವತ್ತು. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ, ಪ್ರತಿದಿನ ಈ ಥರ ಏನಾದರೂ ಒಂದು ಇದ್ದೇ ಇರುತ್ತೆ. ಯಾಕಂದರೆ ನಾವು ಇಷ್ಟಪಟ್ಟು ಸೆಲೆಕ್ಟ್ ಮಾಡ್ಕೊಂಡಿರೋವಂಥ ಕೆಲಸ, ಇಷ್ಟಪಟ್ಟು ಸೆಲೆಕ್ಟ್ ಮಾಡ್ಕೊಂಡಿರೋವಂಥ ಲೈಫ್, ಅದನ್ನು ನಾವು ಕಷ್ಟ ಅಂತ ಅಂದ್ಕೊಳ್ಳೋಕ್ಕಾಗೋದೇ ಇಲ್ಲ. ಹೇಗಾಗುತ್ತೋ ಎಷ್ಟಾಗುತ್ತೋ ನಮ್ಮ ಕೈಯಲ್ಲಿ ಮ್ಯಾಕ್ಸಿಮಮ್ ಅಷ್ಟು ನಾವು ಬೆಸ್ಟಾಗಿ ಕೊಡೋದಕ್ಕೆ ಟ್ರೈ ಮಾಡಬೇಕು. ಇಲ್ಲಿ ಒಬ್ಬರೇ ಇದ್ದಿದ್ದರಿಂದ ನಾನು ಬೇರೆ ಇನ್ಯಾರು ಇವತ್ತು ನಮ್ಮ ಸ್ಟೂಡೆಂಟ್ಸ್ ನನ್ನ ಜೊತೆಲೇನು ಬಂದಿಲ್ಲ. ನನ್ನ ಮಗಳೇ ಇವತ್ತು ಸಂಡೇ ಆಗಿದ್ದರಿಂದ ಅವಳಿಗೂ ಕೂಡ ರಜಾ ಇತ್ತಲ್ಲ, ಹಂಗಾಗಿ ಜೊತೇಲಿ ಕರ್ಕೊಂಬಂದಿದ್ದೆ ವೀಡಿಯೋಸ್ ಏನಾದರೂ ಮಾಡಿಕೊಡೋಕ್ಕೆ, ಮತ್ತು ಚಿಕ್ಕ ಪುಟ್ಟ ಹೆಲ್ಪ್ ಕೂಡ ಎಲ್ಲ ಮಾಡಿಕೊಡ್ತಾರೆ, ಹಂಗಾಗಿ ಕರ್ಕೊಂಬಂದಿದ್ದೆ. ಅಲ್ಲಿ ಸ್ಯಾರಿ ಡ್ರೇಪಿಂಗು, ಮೇಕಪ್ಪು, ಹೇರ್ ಸ್ಟೈಲ್ ಎಲ್ಲ ಒಬ್ಬರೇ ಆಗಿದ್ದರಿಂದ ಆರಾಮಾಗಿ ನಾನೇ ಮಾಡಿಕೊಂಡೆ. ಹಾಗೆ ನೈಲ್ ಪಾಲಿಶ್ ಕೂಡ ಹಾಕಿರಲಿಲ್ಲ, ಹಾಗೆ ಹಾಕ್ಕೊಡಿ ಅಂತ ಕೇಳಿದ್ರು, ಅದನ್ನು ಕೂಡ ಹಾಕಿಕೊಟ್ಟೆ. ಇವರ ಫ್ಯಾಮಿಲಿಯಲ್ಲಿ ಇದು ಎರಡನೇ ಮೇಕಪ್ ನಾನು ಮಾಡ್ತಿರೋದು. ಇವ್ರ ತಮ್ಮಂದು ನಾಮಕರಣ ಟೈಮಲ್ಲಿ ಕೂಡ ನಾನು ಮೇಕಪ್ನ ಮಾಡಿಕೊಟ್ಟಿದ್ದೆ. ಆವಾಗ ಅವ್ರಿಗೆ ನಮ್ಮ ವರ್ಕು ಇಷ್ಟ ಆಗಿದ್ದಕ್ಕೆ ಇವಾಗಲೂ ಕೂಡ ಬುಕ್ ಮಾಡಿ ಹಾಫ್ ಸ್ಯಾರಿ ಮೇಕಪ್ಗೂ ಕೂಡ ಕರೆಸಿದ್ರು. ಮೇಕಪ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ನೀಟಾಗಿ ಸೆಟಲ್ ಆಗಿ ಮೇಕಪ್ ಬಂದಿತ್ತು. ಮತ್ತು ಸ್ಯಾರಿ, ಹೇರ್ ಸ್ಟೈಲ್ ಎಲ್ಲದು ಅಷ್ಟೇ ಪರ್ಫೆಕ್ಟಾಗಿ ಸೂಟ್ ಆಗಿತ್ತು. ಹಾಗೆ ಜುವೆಲ್ಸು ಕೂಡ ಕೇಳಿದರು. ಇದು ರೀಸೆಂಟಾಗಿ ನಾನು ವರಮಹಾಲಕ್ಷ್ಮಿಗೆ ಅಂತ ತಂದಂಥ ಜುವೆಲ್ಸು, ಲಕ್ಷ್ಮಿಗೆ ಹಾಕಿದ್ದು ನೆಕ್ಸ್ಟ್ ಡೇನೆ ತೆಗ್ದಾಗೆ ಇಟ್ಟಿದ್ನಲ್ಲ, ಅದನ್ನೇ ಯಾವುದೋ ತೊಗೊಂಬನ್ನಿ ಮ್ಯಾಚ್ ಆಗೋ ಥರ ಅಂತ ಅವ್ರು ಹೇಳಿದರು. ಸರಿ ಅಂದ್ಬಿಟ್ಟು ಅದನ್ನೇ ತೊಗೊಂಡೋಗಿ ಇವತ್ತು ನಮ್ಮ ಕ್ಲೈಂಟ್ಗೆ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದಾರಲ್ಲ, ಫುಲ್ ಕ್ಯೂಟ್ ಕ್ಯೂಟಾಗಿ ಪುಟ್ ಪುಟ್ಟಾಗಿ ಚೆನ್ನಾಗಿದ್ರು. ನಮ್ಮ ಕ್ಲೈಂಟ್ ಅಂತೂ ಫುಲ್ಲು ಚೆನ್ನಾಗಿ ಕಾಣಿಸ್ತಿದ್ರು. ನನಗೂ ಕೂಡ ಇಷ್ಟ ಆಯಿತು ಈ ಒಂದು ಲುಕ್ಕು. ಸ್ಯಾರಿನೂ ಅಷ್ಟೇ ನೀಟಾಗಿ ಚೆನ್ನಾಗಿ ಕೂತಿತ್ತು. ಕಲರ್ ಕಾಂಬಿನೇಷನ್ ಸಖತ್ತಾಗಿ ತೊಗೊಂಡಿದ್ರು. ಒಂಥರ ಲೈಟ್ ಗ್ರೀನ್ ಕಲರ್ ಇದು. ಆಲ್ಮೋಸ್ಟ್ ಈ ಥರ ಫಂಕ್ಷನ್ಗಳೆಲ್ಲ ಗ್ರೀನ್ ಕಲರೇ ಜಾಸ್ತಿ ಉಡ್ಸೋದ್ರಿಂದ ಅವರು ಕೂಡ ಗ್ರೀನಲ್ಲೇ ತಂದಿದ್ರು. ಬ್ಲೌಸು ವರ್ಕ್ ಆಗಿರ್ಬೋದು ಮತ್ತು ಜುವೆಲ್ಸು, ಹೇರ್ ಸ್ಟೈಲ್ ಎಲ್ಲ ಅಷ್ಟೇ ನೀಟಾಗಿ ಮ್ಯಾಚ್ ಆಗಿತ್ತು. ಅವ್ರನ್ನ ಫೋಟೋಶೂಟ್ಗೆ ರೆಡಿ ಮಾಡಿ ಕಳಿಸ್ಕೊಟ್ಟು ನಾನು ಅಲ್ಲಿಂದ ಹೊರಟೆ. ಊಟ ಮಾಡ್ಕೊಂಡೋಗಿ ಅಂತ ತುಂಬಾ ಬಲವಂತ ಮಾಡಿದ್ರು. ಬಟ್ ಓಕೆ, ನಾನು ಎಲ್ಲೂ ಕೂಡ ಊಟ ಎಲ್ಲ ಮಾಡಲ್ಲ, ಹಾಗಾಗಿ thanks ಹೇಳ್ಬಿಟ್ಟು ಅವರಿಗೆ ಅಲ್ಲಿಂದ ನಾವು ಹೊರಟ್ವಿ. ನೋಡಿ, ಈ ಪುಟಾಣಿ ನಾಮಕರಣದಲ್ಲೇ ನಾವು ಅವ್ರ ಅಮ್ಮಂಗೆ ಮತ್ತು ಇವ್ರಿಗಿಬ್ರಿಗೂ ಮೇಕಪ್ನ ಮಾಡಿಕೊಟ್ಟಿದ್ವಿ.
ಇವತ್ತು ಅವರು ಕೂಡ ಅಲ್ಲಿದ್ದರು. ಹಾಗೆ ಮಾತಾಡಿಸ್ಕೊಂಡು ಬಾಯ್ ಮಾಡಿ ಅಲ್ಲಿಂದ ಹೊರಟ್ವಿ. ನಾನು ಬರಬೇಕಾದ್ರೆ ಆಚೆ ನನ್ನ ಹಿಂದೆ ಓಡ್ ಬಂದು ಬಾಯ್ ಮಾಡಿದ್ರು, ಬಟ್ ವೀಡಿಯೋ ಮಾಡಬೇಕಾದ್ರೆ ಮಾತ್ರ ಮಾಡಲೇ ಇಲ್ಲ. ಈ ಥರ ಇರ್ತವೆ ಮಕ್ಕಳು, ಒಂದೊಂದು ಸಲ ಒಂದೊಂದು ಮೈಂಡ್ ಸೆಟ್ ಇರುತ್ತೆ. ಅದಾದಮೇಲೆ ನೆಕ್ಸ್ಟು ಇವತ್ತು ಮಂತ್ರಾಲಯಕ್ಕೆ ಹೋಗೋದು ಪ್ಲ್ಯಾನ್ ಆಗಿತ್ತು. ನಾನು ಬಸ್ನ ಬುಕ್ ಮಾಡಿದ್ದೆ ಆಲ್ಮೋಸ್ಟ್ 1.5 ತಿಂಗಳು ಮುಂಚೆನೇ. ಆರಾಧನೆಗೆ ಹೋಗಬೇಕು ಅಂದ್ಬಿಟ್ಟು ಬಸ್ನ ಬುಕ್ ಮಾಡಿದ್ದೆ. ಹೋದ ವರ್ಷ ಹೋದಾಗ ನಾನು ಅಂದ್ಕೊಂಡು ಬಂದಿದ್ದೆ ಪ್ರತಿ ವರ್ಷ ಬಂದೇ ಬರ್ತೀನಿ ಆರಾಧನೆಗೆ ಅಂತ. ಹೋಗೋಣ ಅಂದ್ಬಿಟ್ಟು ಬಸ್ನ ಬುಕ್ ಮಾಡಿದ್ದೆ. ಬಟ್ ಒಂದು 3 ಡೇಸ್ ಬ್ಯಾಕು ನನಗೆ ಬಸ್ಸು ಕ್ಯಾನ್ಸಲ್ ಆಯಿತು. ರಿಟರ್ನ್ ಬರಬೇಕಾಗಿರೋವಂಥ ಬಸ್ಸು ಕ್ಯಾನ್ಸಲ್ ಆಗಿದೆ ಅಂತ ಅವ್ರ ಕಡೆಯಿಂದ ಕಾಲ್ ಬಂದಿತ್ತು. ಏನಪ್ಪ ಈ ಥರ ಆಗೋಯ್ತಲ್ಲ, ಬೇರೆ ಬಸ್ಸಾದರೂ ಅರೇಂಜ್ ಮಾಡಿಕೊಡಿ ಅಂತ ಕೇಳಿದ್ವಿ. ಅವ್ರು ಇಲ್ಲ ಆಗಲ್ಲ, ನೀವೇ ಮಾಡ್ಕೊಳ್ಳಿ ಅಂತ ಅಂದರು. ಅಮೌಂಟ್ ರೀಫಂಡ್ ಮಾಡ್ತೀವಿ, ನೀವೇ ಮಾಡ್ಕೊಳ್ಳಿ ಅಂತ ಅಂದರು. ಸಖತ್ ಬೇಜಾರಾಗೋಯ್ತು ನನಗೆ. ನಮ್ಮ ಪ್ಲ್ಯಾನ್ ಇದ್ದಿದ್ದೇ ಒಂದು, ಆಗಿದ್ದೇ ಒಂದು, ಏನಪ್ಪ ಈ ಥರ ಆಗೋಯ್ತು ಅಂತ. ಮತ್ತು ಅದು ಯಾಕೋ ಮನ್ಸು ಬರಲೇ ಇಲ್ಲ ಮತ್ತೆ ಬಸ್ ಬುಕ್ ಮಾಡೋದು, ಮತ್ತು ಮಕ್ಕಳನ್ನೆಲ್ಲ ಬಿಟ್ಟೋಗೋದು, ಯಾಕೋ ಸಮಾಧಾನ ಅನ್ನಿಸ್ಲೇ ಇಲ್ಲ. ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಹಾಗೆ ಸುಮ್ಮನಾಗಿದ್ವಿ. ಹಾಗೆ ನಮ್ಮ ಸ್ಟೂಡೆಂಟ್ ಕಾವ್ಯ ಅವ್ರ ಫ್ಯಾಮಿಲಿ ಕೂಡ ಹೊರಟಿದ್ರು, ನಮ್ಮ ಜೊತೆನೇ ಬನ್ನಿ ಅಂದರು. ಬಟ್ ಅಲ್ಲೂ ಕೂಡ ಯಾಕೋ ಹೋಗೋಕ್ಕೆ ಅಷ್ಟು ಮನಸ್ಸು ಒಪ್ಪಲಿಲ್ಲ. ಸರಿ ಆಯ್ತು ಏನು ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಆಗಿದೆ. ನಮ್ಮ ಮನೆಯವ್ರಿಗೆ ಹೇಳ್ದೆ ಹೋಗಲೇಬೇಕು ನಾನು ಅಂತ. ಅವರು ಅಯ್ಯೋ ಯಾಕೆ ಸುಮ್ಮನೆ, ಸಖತ್ ಜನ ಇರ್ತಾರೆ, ರಶ್ಶು ಹಂಗೆ ಹಿಂಗೆ ಬೇಡ, ನೆಕ್ಸ್ಟ್ ಯಾವಾಗಾರು ಹೋಗೋಣ ಅಂತ ಹಾಗೆ ಸುಮ್ಮನೆ ಆಗ್ಬಿಟ್ಟಿದ್ವಿ. ಮತ್ತು ನೆಕ್ಸ್ಟು ಡೇ ಮಾರ್ನಿಂಗ್ ಎದ್ಬಿಟ್ಟು ನಮ್ಮ ಮನೆಯವರು ಹಿಂದಿನ ದಿನ ರಾತ್ರಿ ಕನ್ಸಲ್ಲಿ ರಾಘವೇಂದ್ರ ಸ್ವಾಮಿ ಬಂದಿದ್ದರು, ಹೋಗೋಣ ನಡಿ, ಹೇಗೂ ರಜಾನೂ ಹಾಕ್ಬಿಟ್ಟಿದ್ದೀನಿ, ಹೋಗಿ ಬಂದ್ಬಿಡೋಣ ಅಂತ ಅಂದರು. ಸರಿ ಅಂದ್ಬಿಟ್ಟು ನಂಗೆ ಎಷ್ಟು ಖುಷಿ ಆಯ್ತಂದರೆ ಅವತ್ತು ಹೇಳೋಕ್ಕೆ ಆಗಲ್ಲ ನಿಜವಾಗ್ಲೂ. ಆ ರಾಘವೇಂದ್ರ ಸ್ವಾಮಿ ನಮ್ಮನ್ನು ನೋಡಬೇಕಂತ ಅನ್ಸಿದ್ರೆ ಕರ್ಸ್ಕೊಂಡೇ ಕರ್ಸ್ಕೊತಾರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಅಂತ ಎಷ್ಟೋ ಜನ ಹೇಳ್ತಾರೆ. ಆ ಒಂದು ಎಕ್ಸ್ಪೀರಿಯನ್ಸ್ ಇವತ್ತು ನನಗೂ ಕೂಡ ಆಯಿತು ಅಂತಲೇ ಹೇಳ್ಬೋದು. ನಾನು ಅಂದ್ಕೊಂಡೇ ಇರಲಿಲ್ಲ ಈ ಥರ ನಾನು ಹೋಗ್ತಿದ್ದಿ ಅಂತ. ಯಾಕಂದರೆ ನಮ್ಮ ಕಾರಲ್ಲಿ ಇಷ್ಟು ದೂರ ಟ್ರಾವೆಲ್ ಮಾಡ್ತಿರೋದು ಇದೇ ಫಸ್ಟ್ ಟೈಮ್. ಸುಮಾರು ಒಂದು 7 to 8 hours journey ಆಗುತ್ತೆ, 400 ಕಿಲೋಮೀಟರ್ಸು ನಮ್ಮೂರಿಂದ ಮಂತ್ರಾಲಯ. ಹೋಗ್ಬಿಡೋಣ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಹೋಗ್ಬೇಕಾದ್ರೆ ಅಮ್ಮಂಗೆ ಫೋನ್ ಮಾಡಿದೆ, ಈ ಥರ ಹೊರಟಿದ್ದೀವಿ ಬರ್ತೀರಾ ಅಂತ. ಇದ್ಕಿದಂಗೆ ಹೇಳ್ತೀಯಾ ಹೆಂಗೆ ಹೊರಡೋದು ಅಂದರು. ಅದೆಲ್ಲ ನಂಗೆ ಗೊತ್ತಿಲ್ಲ, ಹೊರಟಿದ್ದೀವಿ, ಬರೋಂಗಿದ್ರೆ ಬನ್ನಿ ಅಂತ ಫೋನ್ ಮಾಡಿದೆ. ಸರಿ ಆಯ್ತು ಅಂದ್ಬಿಟ್ಟು ತುಮಕೂರಿಗೆ ಬಂದರು. ಹಾಗೆ ಅಜ್ಜಿನೂ ಕೂಡ ಇದ್ರಲ್ಲ, ಅವರು ನೋಡಿಲ್ಲ ತುಂಬ ದಿನ ಆಗಿತ್ತು ಅಂತ ಯಾವಾಗಲೂ ಹೇಳ್ತಿದ್ರು. ಸರಿ ಆಯಿತು ನೀವು ಬರ್ತೀರಾ ಅಂದೆ. ಹ್ಞೂ ಸರಿ ಅಂತ ಅಂದ್ಬಿಟ್ರೆ ಎಲ್ಲರೂ ಹೊರಟ್ಬಿಟ್ವಿ. ಎಷ್ಟು ಬೇಗ ಅಂದರೆ ನಿಜ 1.5 ತಿಂಗಳಿಂದ ನಾನು ಪ್ಲ್ಯಾನ್ ಮಾಡಿದ್ದು ಕ್ಯಾನ್ಸಲ್ ಆಯಿತು ನೋಡಿ, ಸಡನ್ನಾಗಿ ಹೊರಟಿದ್ದು ಸಕ್ಸಸ್ ಆಯಿತು. ಅದೇನು ಅಂತ ನಿಜ ನಂಬೋಕ್ಕೆ ಆಗ್ತಿಲ್ಲ, ಅಷ್ಟು ಚೆನ್ನಾಗಿ ನಮ್ಮ ಈ ಒಂದು ಟ್ರಿಪ್ ಆಯಿತು. ಸಡನ್ ಪ್ಲ್ಯಾನ್ ಟ್ರಿಪ್ ಅಂತಲೇ ಹೇಳ್ಬೋದು. ಹಾಗೆ ಹೋಗ್ತಾ ಟಿಫನ್ ಬಾಕ್ಸಲ್ಲಿ ತೊಗೊಂಡೋಗಿದ್ವಿ, ಚಿತ್ರಾನ್ನ ಮಾಡಿಕೊಂಡು ಅಲ್ಲೇ ಎಲ್ಲಾದರೂ ತಿನ್ಕೊಳ್ಳೋಣ ಅಂತ. ಯಾಕಂದರೆ ಈ ಸೈಡೆಲ್ಲ ಊಟಗಳೆಲ್ಲ ಅಷ್ಟೇನು ಚೆನ್ನಾಗಿರಲ್ಲ, ಹಾಗಾಗಿ ಒನ್ ಟೈಮ್ ಆದರೂ ಮನೆದು ಸಿಗಲಿ, ನೈಟು ಪ್ರಸಾದ ಟೈಮಿಗೆ ದೇವಸ್ಥಾನಕ್ಕೆ ಹೋಗ್ತೀವಲ್ಲ ಅಂತ ಅಂದ್ಕೊಂಡು ಚಿತ್ರಾನ್ನನ ಮಾಡ್ಕೊಂಡು ತೊಗೊಂಡೋಗಿ ಅಲ್ಲಿ ಊಟ ಮಾಡ್ಕೊಂಡ್ವಿ. ಹಾಗೆ ಅಜ್ಜಿ ಎಲ್ಲ ಕಾಫಿ ಟೀ ಎಲ್ಲ ಕುಡಿಯೋರು ಎಲ್ಲ ಕುಡ್ಕೊಂಡ್ರು. ಹಾಗೆ ನಮ್ಮ ಮನೆಯವರು ಕೂಡ ಎಲ್ಲ ಡ್ರೈವಿಂಗ್ ಮಾಡಬೇಕಲ್ಲ ಅಷ್ಟು ದೂರ ಅಂದ್ಬಿಟ್ಟು ಅವರು ಕೂಡ ಸ್ವಲ್ಪ ಟೀನ ಕುಡ್ಕೊಂಡು ಇವಾಗ ಅಲ್ಲಿಂದ ನಾವು ಹೊರಡ್ತಿದ್ದೀವಿ. ನಿಜವಾಗ್ಲೂ ಈ ಸಲ ನಾನು ಮಂತ್ರಾಲಯಕ್ಕೆ ಹೋಗಿದ್ದು ಅಷ್ಟೇ, ಏನೋ ಒಂಥರ ದೇವರು ನಮ್ಮ ಕಡೆ ಇದ್ದಾರೆ, ನಮಗೆ ದೇವರ ಆಶೀರ್ವಾದ ಇದೆ ನಮ್ಮ ಮೇಲೆ ಅಂತ ಪದೇ ಪದೇ ಪ್ರೂವ್ ಆಗ್ತಿದೆ ಅಂತ ಅನ್ನಿಸ್ತು. ಪ್ರತಿ ಸಲ ನಾವು ಹೋದಾಗಲೂ, ಇದು ಆಲ್ರೆಡಿ ನಾನು 4ನೇ ಸಲ ಮಂತ್ರಾಲಯಕ್ಕೆ ಹೋಗ್ತಾ ಇರೋದು. ಯಾವಾಗ ಹೋದರೂ ಕೂಡ ಅದು ಆರಾಧನೆ ಟೈಮಲ್ಲೇ, ಲಾಸ್ಟ್ ಇಯರ್ ಕೂಡ ನಮ್ಮ ಸ್ಟೂಡೆಂಟ್ಸ್ ಜೊತೆಯಲ್ಲಿ ಹೋಗಿದ್ದಿದ್ದು. ಆರಾಧನೆ ಟೈಮಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಹಂಗಿದ್ರೂ ಕೂಡ ನಮಗೆ ಒಂದು 5 ಮಿನಿಟ್ಸಲ್ಲಿ ದರ್ಶನ ಆಗಿದೆ. ಯಾವ VIP ticket ಕೂಡ ನಾವು ತಗೊಂಡಿಲ್ಲ, ಡೈರೆಕ್ಟಾಗಿ ದರ್ಶನ ಆಗಿದೆ. ಅದು ಯಾವ ರೀತಿ ಅಂತ ನಂಗೆ ನಿಜ ಅರ್ಥ ಆಗ್ತಿಲ್ಲ. ನೋಡಿ, ಹೋಗ್ಬೇಕಾದ್ರೆ ಜರ್ನಿ ನಮ್ದು ಹೇಗಿತ್ತಂತ. ಕೆಲವು ನಮ್ಮ ಜೀವನನೇ ನಾವು ಕಷ್ಟ ಅಂತ ಅನ್ಕೊತೀವಿ, ಅಂಥದ್ರಲ್ಲಿ ನೋಡಿ ಈ ಥರ ಒಂದು ವೆಹಿಕಲಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಿರೋ ಅಂಥವ್ರವರು ನೋಡಿ ಒಂಥರ ಅನ್ನಿಸ್ತು. ಹಾಗೆ ಹೋಗ್ಬೇಕಾದ್ರೆ ರಾಘವೇಂದ್ರ ಸ್ವಾಮಿ ಅವ್ರದ್ದು ಮಂತ್ರಾಲಯ ಮಹಾತ್ಮೆ ಮೂವಿನ ನೋಡ್ಕೊಂಡು ಹೋದ್ವಿ. ಕರೆಕ್ಟಾಗಿ ನಾವು ಮಂತ್ರಾಲಯ ರೀಚ್ ಆಗೋದು ಒಂದು 10 ಮಿನಿಟ್ಸ್ ಇದೆ ಅನ್ನೋ ಅಷ್ಟ್ರಲ್ಲಿ ಮೂವಿ ಕೂಡ ಕಂಪ್ಲೀಟ್ ಆಯಿತು. ಯಾವುದೇ ಒಂದು ಪ್ಲೇಸ್ಗೆ ಹೋಗ್ತೀವಿ ಅಂದಾಗ ಅಲ್ಲಿಯ ಒಂದು ಮಹತ್ವನ, ಅಲ್ಲಿಯ ಬಗ್ಗೆ ವಿಚಾರಗಳನ್ನ ತಿಳ್ಕೊಂಡು ಹೋದರೆ ನಮಗೆ ಆ ಪ್ಲೇಸ್ ಮೇಲೆ ಅದರ ಒಂದು ವ್ಯಾಲ್ಯೂ ಗೊತ್ತಾಗುತ್ತೆ ಅಂತಲೂ ಹೇಳ್ಬೋದು. ಇಲ್ಲಿಗೆ ಅಂತಲೇ ಅಲ್ಲ, ಎಲ್ಲಿಗೆ ಹೋದರೂ ಅಷ್ಟೇ ಆ ಒಂದು ಜಾಗಗಳ ಬಗ್ಗೆ ತಿಳ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಸುಮ್ಮನೆ ಹೋದ್ವಾ ಬಂದ್ವಾ ಅಂತ ಹೋಗೋದಕ್ಕಿಂತ ಅಲ್ಲಿಯ ಏನು ಸ್ಪೆಷಾಲಿಟಿ, ಅಲ್ಲಿಯ ಮಹತ್ವ ಏನು ಅನ್ನೋದನ್ನು ತಿಳ್ಕೊಂಡು ಹೋದರೆ ನಿಜವಾಗ್ಲೂ ತುಂಬಾ ಒಳ್ಳೆಯದು, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಒಂದು ಜರ್ನಿ ಅಂತಲೂ ಹೇಳ್ಬೋದು. ಹೋದ ತಕ್ಷಣ ರೂಮ್ಸ್ನ ಸರ್ಚ್ ಮಾಡ್ತಾ ಇದ್ದೀವಿ, ಯಾಕಂದರೆ ನಮ್ದು ಇದು ಅನ್ಪ್ಲ್ಯಾನೆಡ್ ಟ್ರಿಪ್ ಅಲ್ವಾ, ಫಸ್ಟೇ ರೂಮ್ಸ್ ಎಲ್ಲ ಏನು ಬುಕ್ ಮಾಡಿರಲಿಲ್ಲ. ನೋಡೋಣ ಅಂದ್ಬಿಟ್ಟು ಒಂದು 4-5 ಕಡೆ ವಿಚಾರಿಸಿದ್ವಿ. ಆಲ್ಮೋಸ್ಟ್ ಎಲ್ಲ ಫುಲ್ ಆಗಿಬಿಟ್ಟಿತ್ತು. ಆರಾಧನೆ ಮಧ್ಯಾರಾಧನೆ ದಿನ ನಾವು ಹೋಗಿದ್ದು, ಎಲ್ಲ ಫುಲ್ ಆಗಿಬಿಟ್ಟಿತ್ತು. ಫೈನಲಿ ನಮಗೆ ನಿಜವಾಗ್ಲೂ ಇಲ್ಲೂ ಕೂಡ ಅನ್ನಿಸ್ತು ರಾಯರಿದ್ದಾರೆ ಅಂತ. ಯಾಕಂದರೆ ಕಡಿಮೆ ಪ್ರೈಸ್ಗೆ ಎಷ್ಟು ಚೆನ್ನಾಗಿರೋ ರೂಮ್ ಸಿಕ್ತು ನೋಡಿ. 2000 ಅಷ್ಟೇ ನಾವು ಪೇ ಮಾಡಿದ್ದು. ಆಲ್ಮೋಸ್ಟ್ ಎಲ್ಲರಿಗೂ ಆಗೋ ಥರ ಬೆಡ್ ಇತ್ತು. ಅವ್ರು ಹೇಳಿದ್ದು 2.5, ನಾವು 2000 ಕೇಳಿದ್ವಿ, ಸರಿ ಆಯ್ತಂತ ಕೊಟ್ಟೇ ಬಿಟ್ರು. ಜಾಸ್ತಿ ಎಲ್ಲೂ ಹುಡ್ಕೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ರೂಮ್ ಕೂಡ ಬುಕ್ ಆಯಿತು. ಯಾಕಂದರೆ ಜರ್ನಿ ಮಾಡ್ಕೊಂಬಂದಿದ್ವಲ್ಲ, ಫ್ರೆಶ್ ಅಪ್ ಆಗಿ ಹೋಗೋಣ ಅಂದ್ಬಿಟ್ಟು ರೂಮ್ ಬುಕ್ ಮಾಡಿ ಸ್ನಾನ ಕೂಡ ಎಲ್ಲ ಮುಗಿಸ್ಕೊಂಡು ಮತ್ತು ಅಲ್ಲಿ ಅವ್ರು ಹೇಳಿದ್ರು ರೂಮ್ನವರು, ಜೆಂಟ್ಸಿಗೆ ಪ್ಯಾಂಟ್ ಶರ್ಟ್ ಅಲೋ ಇಲ್ಲ, ಪಂಚೆ ಹಾಕೊಂಡು ಹೋದರೆ ಅವ್ರನ್ನ ಬೇರೆ ಲೈನಲ್ಲಿ ಬಿಡ್ತಾರೆ, ಬೇಗ ದರ್ಶನ ಆಗುತ್ತೆ ಅಂತ ಹೇಳಿದ್ರು. ನಮ್ಗೆ ಈ ಥರ ಒಂದು ಇದೆ ಅಂತ ಐಡಿಯಾ ಗೊತ್ತಿರಲಿಲ್ಲ. ಸರಿ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ನಾನು ತಂದಿದ್ದೆ, ಬಟ್ ಅಣ್ಣಂದು ಇರಲಿಲ್ಲ ಅಂದ್ಬಿಟ್ಟು ಅಲ್ಲಿ ನಾವು ಶಾಪ್ ಮಾಡಿ ಮತ್ತೆ ಪಂಚೆ ಶಲ್ಯ ಎಲ್ಲ ತಗೊಂಡು ರೂಮಲ್ಲಿ ರೆಡಿ ಆಗಿಬಿಟ್ಟು ಇವಾಗ ದರ್ಶನಕ್ಕೆ ಹೋಗ್ತಿದ್ದೀವಿ. ಸೀರೆ ಉಟ್ಕೊಂಡೆ ದರ್ಶನಕ್ಕೆ ಹೋಗಬೇಕು ಅನ್ನೋದೊಂದು ಆಸೆ ಪ್ರತಿ ಸಲ ಬಂದಾಗಲೂ ಅಷ್ಟೇ. ಹಾಗೆ ಇಲ್ಲಿಯೇ ಬಂದು ನಾನು ಬಳೆ ಮತ್ತು ಹೂಗಳನ್ನ ತಗೋಬೇಕು ಅನ್ನೋದು ನನ್ನ ಪ್ರತಿ ವರ್ಷ ಬಂದಾಗಲೂ ಒಂದು ಆಸೆ. ಅದು ಅದೇನಂತ ಗೊತ್ತಿಲ್ಲ, ಯಾಕಂದರೆ ಹೂವನ್ನು ಕೂಡ ಅಲ್ಲೇ ಫ್ರೆಶ್ ಆಗಿ ದೇವಸ್ಥಾನದ ಮುಂದೆ ಮಾರ್ತಾ ಇರ್ತಾರೆ. ಅದು ಮಲ್ಲಿಗೆ ಹೂವು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ನಂಗಂತೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗೋವಾಗ ಆದಷ್ಟು ಈ ಥರ ಹೂವು ಎಲ್ಲ ಮುಡ್ಕೊಂಡು ರೆಡಿಯಾಗಿ ಹೋಗೋದಂದರೆ ಎಲ್ಲರಿಗೂ ಇಷ್ಟ ಅಲ್ವಾ? ಹಂಗಾಗಿ ನಾನು ಕೂಡ ಬಳೆ ಮತ್ತು ಹೂವನ್ನ ಇಲ್ಲಿ ಬಂದು ಇಲ್ಲೇ ತಗೊಂಡೆ ಹಾಕ್ಕೊಂಡು ಹೋಗೋದು ಪ್ರತಿ ಸಲ ಬಂದಾಗಲೂ ಅಷ್ಟೇ. ತಗೊಂಡು ಇವಾಗ ನಾವು ಆ ಬೃಂದಾವನದ ಒಳಗಡೆ ರೀಚ್ ಆಗಿದ್ದೀವಿ. ನಿಜವಾಗ್ಲೂ ಎಷ್ಟು ಒಂಥರ ಪಾಸಿಟಿವ್ ವೈಬ್ಸ್ ಅಂದರೆ ಒಳಗಡೆ ಹೋಗ್ತಿದ್ದಂಗೆ ಅಷ್ಟು ಜನ ಇದ್ದರೂ ಕೂಡ ಅಲ್ಲಿ ಯಾರು ಯಾರಿಗೂ ಏನು ತೊಂದರೆ ಕೊಡಲ್ಲ, ಅವ್ರ ಪಾಡ್ಗೆ ಅವ್ರು ಬರ್ತಿರ್ತಾರೆ, ಅವ್ರು ಹೋಗ್ತಾ ಇರ್ತಾರೆ.
ನಾವು ಅಷ್ಟೇ ಇವಾಗ ಒಳಗಡೆ ಹೋಗ್ತಿದ್ದೀವಿ. ನಾವು ಆ ದೇವಸ್ಥಾನದ ಒಳಗಡೆ ಹೋಗುವಾಗ ಆಲ್ಮೋಸ್ಟ್ 8:30 ಆಗಿತ್ತು ನೈಟು. ಪ್ರತಿ ಸಲ ಬಂದಾಗೆಲ್ಲ ಮಾರ್ನಿಂಗ್ ದರ್ಶನ ಮಾಡಿದ್ವಿ. ಬಟ್ ಈ ಸಲ ಅನ್ಪ್ಲಾನೆಡ್ ಟ್ರಿಪ್ ಆಗಿರೋದ್ರಿಂದ ನೈಟ್ ದರ್ಶನ ಸಿಕ್ತು. ಬಟ್ ಅದು ಕೂಡ ಏನು ಮೋಸ ಇಲ್ಲ, ಅಷ್ಟು ಚೆನ್ನಾಗಿ ದರ್ಶನ ಆಯಿತು ನಮಗೆ ಅಂತಲೇ ಹೇಳ್ಬೋದು. ಕರೆಕ್ಟಾಗಿ ನಾವು ಎಂಟ್ರೆನ್ಸ್ಗೆ ಹೋಗೋ ಟೈಮಲ್ಲಿ ದೇವರ ಮೆರವಣಿಗೆ ಹೋಗ್ತಾ ಇತ್ತು. ಅದ್ರ ಹಿಂದೆನೇ ನಾವು ಒಳಗಡೆ ಹೋದ್ವಿ. ಯಾವುದೇ ರೀತಿ ಲೈನ್ ಆ ಥರದ್ದೆಲ್ಲ ಏನಿರಲಿಲ್ಲ. ಒಂದು ಸೈಡಲ್ಲಿ ಮಾತ್ರ ಲೈನ್ ಇತ್ತು. ಅದೇನು ಅಂತ ನಿಜ ನನಗೂ ಕೂಡ ಅರ್ಥ ಆಗಲಿಲ್ಲ. ಫಸ್ಟ್ ಟೈಮ್ ಈ ಥರ ಮಂತ್ರಾಲಯದಲ್ಲೆಲ್ಲ ವ್ಯವಸ್ಥೆ ಮಾಡಿರೋದು. ಡೈರೆಕ್ಟಾಗಿ ಎಂಟ್ರಿ ಕೊಡ್ತಿದ್ರು. ಬಟ್ ಈ ಸಲ ತುಂಬ ಜನ ಬರೋ ಚಾನ್ಸಸ್ ಇದೆ ಅಂತ 15 ಡೇಸ್ ಮುಂಚೆನೇ Instagramಅಲ್ಲೆಲ್ಲ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದರು. ಈ ಥರ ವ್ಯವಸ್ಥೆ ಇರುತ್ತೆ, ಹಿಂಗೆ ಹೋಗಬೇಕು, ಈ ಥರ 7 ಸುತ್ತಾಕಿ ದರ್ಶನಕ್ಕೆ ಬರಬೇಕು ಅಂತೆಲ್ಲ ಇತ್ತು. ಬಟ್ ನಮಗಂತೂ ಎಷ್ಟು ಬೇಗ ಎಷ್ಟು ಚೆನ್ನಾಗಿ ದರ್ಶನ ಆಯಿತು ಅಂದರೆ, ನಾವಂತೂ ಯಾವುದೇ ರೀತಿ VIP ticket ಕೂಡ ಏನು ತಗೊಂಡಿರಲಿಲ್ಲ. 1000 ರುಪೀಸ್ ಒಬ್ಬರಿಗೆ ಅಂತ ಇತ್ತು ಅಲ್ಲಿ. ಆ ಥರ ಏನು ತಗೊಳ್ಳೇ ಇಲ್ಲ, ಡೈರೆಕ್ಟಾಗಿ ಹೋದ್ವಿ. ಅಲ್ಲಿ ಹೋದ ತಕ್ಷಣ VIPಗಳು ಹೋಗೋ ಒಂದು ಲೈನಿಗೇನೆ ಹೋಗಿ ಈ ಕಡೆಯಿಂದಾನೇ ಬೇಗ ಬೇಗ ಅಂತ ಕಳಿಸೇ ಬಿಟ್ರು. ಅಲ್ಲಿ ನಿಂತಿರ್ತಾರಲ್ಲ ಮ್ಯಾನೇಜ್ಮೆಂಟ್ ಅವರು, ಅದೇ ಲೈನಲ್ಲಿ ಒಳಗಡೆ ಹೋಗಿ ಅಂತ ಕಳಿಸಿದ್ರು. 5 ನಿಮಿಷ ಒಳಗಡೆ ಹೋದ್ವಿ. ರಾಯರಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು ಅಂತಲೇ ಹೇಳ್ಬೋದು. ಇವತ್ತು ಅವರ ಆರಾಧನೆ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಅಷ್ಟು ಚೆನ್ನಾಗಿ ದರ್ಶನ ಆಯಿತು. ನನಗೂ ಹೆಜ್ಜೆ ನಮಸ್ಕಾರ ಅಂತೂ ಪ್ರತಿ ವರ್ಷ ಬಂದಾಗಲೂ ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೆ. ಅದು ಕೂಡ ಅಷ್ಟೇ, ತುಂಬ ಜಾಸ್ತಿ ಜನ ಏನಿರಲಿಲ್ಲ. ಅಂದರೆ ಫಂಕ್ಷನ್ಗಳು ನಡೀತಿತ್ತಲ್ಲ, ಜನಗಳೆಲ್ಲ ಅಲ್ಲಿ ಸೇರಿದರು. ಹಾಗಾಗಿ ಅದು ಕೂಡ ತುಂಬಾ ಚೆನ್ನಾಗಾಯಿತು. ನಾನು ಹೆಜ್ಜೆ ನಮಸ್ಕಾರ ಹಾಕೋ ಅಷ್ಟರಲ್ಲಿ ನಮ್ಮ ಮನೆಯವರು ಮತ್ತೊಂದು ಸಲ ಹೋಗಿ ದರ್ಶನ ಕೂಡ ಮಾಡ್ಕೊಂಬಂದರು. ಇಷ್ಟು ಈಸಿಯಾಗಿ ಇಷ್ಟು ಚೆನ್ನಾಗಾಗುತ್ತೆ ಅಂತ ಗೊತ್ತೇ ಇರಲಿಲ್ಲ. ಈ ಥರ ಇದ್ದಿದ್ರೆ ಹಿಂದಿನ ದಿನವೇ ಬರ್ಬೋದಿತ್ತು ಅಂತ ಕೂಡ ನಮ್ಮ ಮನೆಯವ್ರು ಹೇಳ್ತಿದ್ರು. ಬಟ್ ನಾವೇನು ಅಂದ್ಕೊಂಡ್ವಿ ಅಂದರೆ, ಆಗೋದೆಲ್ಲ ಒಳ್ಳೆಯದಕ್ಕೆ, ಏನೇನು ಆಗಬೇಕು ಅಂತ ದೇವ್ರ ಇಚ್ಛೆ ಇರುತ್ತೋ ಅದು ನಡೆದೇ ನಡೆಯುತ್ತೆ. ನಾವು ಬರಲೇಬೇಕು, ಇವತ್ತು ರಾಯರ ದರ್ಶನ ಮಾಡಲೇಬೇಕು ಅನ್ನೋದು ರಾಯರ ಇಚ್ಛೆ ಆಗಿತ್ತು. ಹಂಗಾಗಿ ಬಂದ್ವಿ ಇವತ್ತು. ಹೇಗೋ ಕರ್ಸ್ಕೊಂಡ್ರಲ್ಲ ಅಂತ ನಂಗಂತೂ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಅಷ್ಟು ಜನ ಇದ್ದರೂ ಕೂಡ ನಮಗಂತೂ ರಿಸ್ಕ್ ಅಂತ ಅನ್ನಿಸ್ಲೇ ಇಲ್ಲ. ಅಷ್ಟು ಚೆನ್ನಾಗಿ ದರ್ಶನ ಆಯಿತು, ಪ್ರಸಾದ ಕೂಡ ಸಿಕ್ತು. ಹಾಗೆ ಅಲ್ಲಿ ಫಂಕ್ಷನ್ಗಳು ಕೂಡ ನಡೀತಾ ಇತ್ತು. ಎಲ್ಲದು ಕೂಡ ತುಂಬಾ ಚೆನ್ನಾಗಾಯಿತು. ನಂಗಂತೂ ಫುಲ್ ಖುಷಿ ಆಗೋಯ್ತು. ನಾನಿವತ್ತೇನಾದರೂ ಬರೋದನ್ನ ಮಿಸ್ ಮಾಡ್ಕೊಂಡಿದ್ದಿದ್ರೆ ನಿಜ ನಾನು ಇನ್ನು ನೆಕ್ಸ್ಟ್ ಆರಾಧನೆ ಬರೋವರೆಗೂ ಕೊರಗ್ಬಿಡ್ತಿದ್ದೆ, ನಾನು ಹೋಗೋಕ್ಕಾಗ್ಲಿಲ್ವಲ್ಲ ಆಗ್ಲಿಲ್ವಲ್ಲ ಅಂತ. ನಮ್ಮ ಮನೆಯವ್ರಿಗೆ thanks ಹೇಳಬೇಕು. ಹಾಗೆ ಅವ್ರ ಕನಸಲ್ಲಿ ಬಂದಿದ್ದಕ್ಕೆ ರಾಘವೇಂದ್ರ ಸ್ವಾಮಿಗೂ ಕೂಡ thanks ಹೇಳಬೇಕು. ಅವ್ರಿಗೆ ಬಂದು ಇಲ್ಲಿಗೆ ಕರ್ಸ್ಕೋಬೇಕು ಅಂತ ಅವ್ರ ಮನಸ್ಸನ್ನ ಕೊಟ್ಟಿದ್ದಕ್ಕೆ ಕೂಡ ರಾಘವೇಂದ್ರ ಸ್ವಾಮಿಗೆ ನಾನು thanks ಹೇಳಬೇಕು. ಹಾಗೆ ಪ್ರಸಾದ ಕೂಡ ತುಂಬಾ ಚೆನ್ನಾಗಿತ್ತು. ಪ್ರಸಾದ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಹೊರಗಡೆ ಹೋಗ್ತಿದ್ದೀವಿ. ಲಾಸ್ಟು ನಾವೇ ಬಂದಿದ್ದಂತ ಅನಿಸುತ್ತೆ, ಕ್ಲೋಸ್ ಆಗುತ್ತೆ ಬೇಗ ಬನ್ನಿ ಅಂತ ಅಲ್ಲಿ ಕರಿತಾ ಇದ್ರು. ಸರಿ ಅಂದ್ಬಿಟ್ಟು ಬಂದು ಪ್ರಸಾದ ಎಲ್ಲ ತಿನ್ಕೊಂಡು ಇವಾಗ ನಾವು ಹೊರಗಡೆ ಬಂದ್ವಿ. ಹೊರಗಡೆ ಇನ್ನೇನು ಶಾಪಿಂಗ್ ಬಂದ ತಕ್ಷಣ ಎಲ್ಲ ಅಂಗಡಿಗಳಿದೆಯಲ್ಲ, ನನ್ನ ಮಗಳು ನಮ್ಮ ಟೀಚರ್ಗೆ ರಾಘವೇಂದ್ರ ಸ್ವಾಮಿ ಫೋಟೋ ಕೊಡಬೇಕು ಅಂತ ಅಂದರು. ಸರಿ ಆಯಿತು ತಗೊಳ್ಳೋಣ ಅಂದ್ಬಿಟ್ಟು ಇವಾಗ ನೋಡ್ತಾ ಇದ್ದೀವಿ. ವಿಗ್ರಹಗಳು ಎಲ್ಲ ನೋಡಿದ್ವಿ ಎಷ್ಟೊಂದು, ಬಟ್ ಫೋಟೋ ಬೇಕಂತ ಅಂದ್ಬಿಟ್ಟು ಕೇಳಿದ್ರು. ಹಂಗಾಗಿ ಮತ್ತೆ ಈ ಥರ ಗಂಧದ್ದು ಪೇಸ್ಟ್ ಎಲ್ಲ ತಗೊಂಡ್ವಿ, ಚೆನ್ನಾಗಿರುತ್ತೆ ಡೈಲಿ ಇಟ್ಕೊಳ್ಳೋಕ್ಕೆ ಅಂತ, ತುಂಬಾ ಚೆನ್ನಾಗಿತ್ತು. ಹಾಗೆ ಬಟ್ ನಮಗೆ ಅಲ್ಲಿ ಮಿಸ್ ಆಗಿದ್ದು ಒಂದು ಪ್ರಸಾದ. ನಾವು ಹೊರಗಡೆ ಹೋಗೋ ಟೈಮಿಗೆ ಪ್ರಸಾದ ಕ್ಲೋಸ್ ಆಗಿಬಿಟ್ಟಿತ್ತು. ನಾವು ಅರ್ಲಿ ಮಾರ್ನಿಂಗ್ ಅಲ್ಲಿಂದ ಬೇಗ ಹೊರಡ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯಾಕಂದರೆ ನೆಕ್ಸ್ಟ್ ಡೇ ನಮಗೆ ವರ್ಕ್ ಇತ್ತು. ನಾನು 2 to 3 o'clock ಅಷ್ಟರಲ್ಲಿ ನಾನು ಲೊಕೇಶನ್ಗೆ ಹೋಗಬೇಕಿತ್ತು. ಬೆಂಗಳೂರಲ್ಲಿ ಒಂದು ಮೇಕಪ್ ಇತ್ತು ನನಗೆ. ಹಂಗಾಗಿ ಬೆಳಗ್ಗೆ ಬೇಗ ಎದ್ದು ಹೊರಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಂಗಾಗಿ ಅದೊಂದು ಮಿಸ್ ಆಯಿತು. ರಾಯರ ಆಶೀರ್ವಾದನೇ ಸಿಕ್ಕಿದೆ, ಇಲ್ಲಿ ಬಂದು ಊಟ ಸಿಕ್ಕಿದೆ ಪ್ರಸಾದ ಅಂದ್ಬಿಟ್ಟು ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿಂದ ನಾವು ಹೊರಟ್ವಿ. ಈಗ ಶಾಪಿಂಗ್ ಮಾಡ್ತಾಯಿದ್ದೀವಿ. ಈ ಥರ ಒಂದು ವಿಗ್ರಹ ತಗೋಬೇಕಂತ ತುಂಬ ದಿನದಿಂದ ಆಸೆ ಇದೆ. ಬಟ್ ನಮ್ಮ ಮನೆಯಲ್ಲಿ ಇರೋ ದೇವ್ರ ಮನೆ ಚಿಕ್ಕದಾಗಿರೋದ್ರಿಂದ ಅದಕ್ಕೆ ತಕ್ಕಾಗೆ ಈಗ ಚಿಕ್ಕ ವಿಗ್ರಹ ನಾನು ಅಲ್ಲಿಂದನೇ ಮಂತ್ರಾಲಯದಿಂದನೇ ತೊಗೊಂಬಂದು ಇಟ್ಟಿದ್ದೀನಿ. ನೋಡೋಣ ಯಾವಾಗ ಬರ್ತಾರೆ ರಾಯರು ಈ ಥರ ನಮ್ಮ ಮನೆಗೆ ಮತ್ತೆ ಗೊತ್ತಿಲ್ಲ, ನೋಡೋಣ ಯಾವಾಗ ಅಂತ ನೋಡೋಣ. ಮತ್ತು ಶಾಪಿಂಗ್ ಕೂಡ ಎಲ್ಲ ಮಾಡ್ತಿದ್ದೀವಿ. ಹೆಣ್ಮಕ್ಳಿಗೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಶಾಪಿಂಗ್ ಅಂತಂದರೆ. ಇಲ್ಲೆಲ್ಲ ಸರಗಳು ಬಳೆಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾವಂತೂ ಪ್ರತಿ ಸಲ ಬಂದಾಗಲೂ ಇದು ಮಿಸ್ ಆಗೋದೇ ಇಲ್ಲ, ಏನಾದರೂ ಒಂದು ತಗೊಂಡೋಗೇ ಹೋಗ್ತೀವಿ, ಇಲ್ಲಿಯ ಒಂದು ಮೆಮೊರಿಗೆ ಇರಲಿ ಅಂದ್ಬಿಟ್ಟು. ಈ ಸಲ ಒಂದು ಈ ಥರ ನೆಕ್ ಪೀಸು ನಂಗೆ ಸಿಕ್ತು, ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಂಗಾಗಿ ಅದನ್ನು ತಗೊಂಡೆ. ಮತ್ತು ಅಲ್ಲಿಂದ ನಾವು ಇವಾಗ ಹೊರಗಡೆ ಬರ್ತಾಯಿದ್ದೀವಿ. ಆಲ್ಮೋಸ್ಟ್ ಒಂದು 10, 10:30 ಆಗಿತ್ತು. ನಾವು ಅಲ್ಲೆಲ್ಲ ನಿಧಾನಕ್ಕೆ ಓಡಾಡಿಕೊಂಡು ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಹಾಗೆ ಜನ ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಮತ್ತು ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ನಡೀತಿತ್ತು. ನೆಕ್ಸ್ಟ್ ಡೇ ಕೃಷ್ಣ ಜನ್ಮಾಷ್ಟಮಿ ಇನ್ನೇನು ಹತ್ರದಲ್ಲಿ ಇರ್ತಲ್ಲ, ಹಂಗಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ಡ್ಯಾನ್ಸು ಹಾಡು ಎಲ್ಲ ಚೆನ್ನಾಗಿ ನಡೀತಾ ಇತ್ತು ಅಲ್ಲಿ. ಎಷ್ಟು ಜನ ಸೇರಿದ್ದಾರೆ ಅಂತ ನೋಡ್ಬೋದು ನೀವು ಇಲ್ಲಿ. ನಿಜವಾಗ್ಲೂ ಕಣ್ಣಿಗೆ ಏನೋ ಒಂಥರ ಖುಷಿ ನೋಡೋಕ್ಕೆ. ರಾಘವೇಂದ್ರ ಸ್ವಾಮಿಗಂತೂ ಇತ್ತೀಚೆಗೆ ಭಕ್ತರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಎಲ್ಲರೂ ನಮ್ಮ ಥರನೇ ಅಲ್ವಾ, ಏನೋ ಒಂದು ಅಂದ್ಕೊಂಡಿರ್ತಾರೆ, ಒಳ್ಳೇದಾಗಿರುತ್ತೆ. ಹಾಗೆ ಏನೋ ಒಂದು ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು ಇಲ್ಲಿ ಬಂದಾಗ. ಹಂಗಾಗಿ ಜನ ಕೂಡ ಜಾಸ್ತಿನೇ ಇದ್ದರು. ನೆಕ್ಸ್ಟ್ ಡೇ ಇನ್ನೂ ಜಾಸ್ತಿ ಜನ ಇರ್ತಾರೆ ಅಂತೆಲ್ಲ ಅಲ್ಲಿ ಹೇಳ್ತಾಯಿದ್ರು. ಅದೇನೋ ಗೊತ್ತಿಲ್ಲ, ನೋಡಬೇಕು. ನಮಗಂತೂ ಏನು ರಿಸ್ಕ್ ಅಂತ ಅನ್ನಿಸ್ಲೇ ಇಲ್ಲ. ಎಷ್ಟೋ ಕಡೆ ಹೋಗಿದ್ದೀವಿ ದೇವಸ್ಥಾನಗಳಿಗೆಲ್ಲ, ಯಪ್ಪ ಯಾವಾಗ ಇಲ್ಲಿಂದ ಹೊರಗಡೆ ಹೋಗ್ತೀವೋ ಅಂತ ಕೂಡ ಅನಿಸ್ತಿರುತ್ತೆ. ಬಟ್ ಇಲ್ಲಿಗೆ ಮಾತ್ರ ಎಷ್ಟೇ ಸಲ ಬಂದರೂ ಏನು ಆ ಥರ ನಂಗೆ ಅನಿಸಿಲ್ಲ. ಹೋಗಿ ಬರೋದು ಕೂಡ ಕಷ್ಟ ಅಂತ ಅನ್ಸೋದೇ ಇಲ್ಲ. 400 ಕಿಲೋಮೀಟ್ರ್ ಜರ್ನಿ ಯಪ್ಪ ಹೆಂಗಪ್ಪ ಅಂತ ಅನ್ನಿಸ್ಲೇ ಇಲ್ಲ, ಅಷ್ಟು ಚೆನ್ನಾಗಿತ್ತಂತಲೇ ಹೇಳ್ಬೋದು. ದೇವಸ್ಥಾನದಿಂದ ಹೊರಗಡೆ ಬರಬೇಕಾದ್ರೆ ಮುಗ್ದೋಯ್ತಲ್ಲ ಎಷ್ಟು ಬೇಗ. ಮತ್ತೆ ಒಂದು ಸಲ ದರ್ಶನಕ್ಕೆ ಹೋಗೋಣ ಅಂದರೆ ಟೈಮ್ ಇರಲಿಲ್ಲ ನಮಗೆ. ಹಂಗಾಗಿ ಅಲ್ಲಿ 11 ಗಂಟೆವರೆಗೂ ಅಲ್ಲೇ ಇದ್ದು ನಿಧಾನಕ್ಕೆ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತೆಲ್ಲ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿ ಫ್ಯಾಮಿಲಿ ಜೊತೆ ನಾವು ಅಲ್ಲಿಂದ ಈಗ ಹೊರಗಡೆ ಬಂದ್ವಿ. ರೂಮ್ನ ಬುಕ್ ಮಾಡಿದ್ವಲ್ಲ, ಅಲ್ಲಿ ಲಗೇಜೆಲ್ಲ ಆಲ್ರೆಡಿ ಇಟ್ಟು ಬಂದಿದ್ವಿ. ಇವಾಗ ನಾವು ರೂಮಿಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆಯಿಂದ ಜರ್ನಿ ಮಾಡ್ಕೊಂಡು ಬಂದಿದ್ವಲ್ಲ, ಸ್ವಲ್ಪ ರೆಸ್ಟ್ ಬೇಕೇ ಬೇಕು. ಹಾಗಾಗಿ ನೆಕ್ಸ್ಟ್ ಡೇ ಬೇರೆ ಬೇಗ ಎದ್ದು ಹೋಗ್ಬೇಕಿತ್ತು ಅಂದ್ಬಿಟ್ಟು ಎಲ್ಲ ಮಲ್ಕೊಂಬಿಟ್ವಿ. ಮತ್ತು ಬೆಳಗ್ಗೆ ಬೇಗನೆ ಎದ್ದು ಒಂದು 5ಗೆಲ್ಲ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ನಾವೀಗ ಅಲ್ಲಿಂದ ಹೊರಡ್ತಿದ್ದೀವಿ. ಯಾಕಂದರೆ 7 to 8 hours journey, ನಿಧಾನಕ್ಕೆ ಹೋಗ್ಬೇಕಲ್ಲ, ಜಾಸ್ತಿ ಜನ ಬೇರೆ ಇದ್ವಲ್ಲ ಅಂದ್ಬಿಟ್ಟು ಹೋಗ್ಬಿಡೋಣ ಅಂತ ಈಗ ಎಲ್ಲ ಎದ್ದು ರೆಡಿಯಾಗಿ ಹೋಗ್ತಿದ್ದೀವಿ. ಇವತ್ತು ನನಗೆ ವರ್ಕ್ ಇದ್ದಿದ್ದರಿಂದ ಬೇಗ ಹೊರಟ್ವಿ, ಇಲ್ಲಾಂದರೆ ಮತ್ತೊಂದು ಸಲ ದರ್ಶನಕ್ಕೆ ಹೋಗಿ ನಿಧಾನಕ್ಕೆ ಸಂಜೆವರೆಗೂ ಇದ್ದು ಬರ್ಬೋದಿತ್ತು. ನಮ್ಮ ಮನೆಯವ್ರು 2 ಡೇಸ್ ಲೀವ್ ಹಾಕಿದ್ರು. ಅಂದರೆ 1.5 ತಿಂಗಳು ಮುಂಚೆ ಹೇಳಿದ್ನಲ್ಲ, ಟಿಕೆಟ್ ಬುಕ್ ಮಾಡಿದಾಗಲೇ ಲೀವ್ ಹಾಕಿಸ್ಬಿಟ್ಟಿದ್ದೆ, ಹೋಗ್ಲೇಬೇಕು ನಾನು ಅಂತ.
ಬಟ್ ಇನ್ನೇನು ನನಗೆ ಕೆಲಸ ಬಂದಿದ್ದರಿಂದ ನಾವು ಹೊರಡಲೇಬೇಕಾಯ್ತು. ಹಿಂದಿನ ದಿನ ಮಿಸ್ ಆಯಿತು ಈ ಒಂದು ನಾಮ ಇಡೋದು. ಸಂಜೆ ಟೈಮಲ್ಲಿ ಇವ್ರು ಇರಲ್ಲ ಅಂತ ಅನಿಸುತ್ತೆ, ಹಂಗಾಗಿ ಬೆಳಿಗ್ಗೆ ಫ್ರೆಶ್ ಅಪ್ ಆಗಿ ಬಂದ ತಕ್ಷಣ ಅಲ್ಲಿದ್ದರು. ಕಾಫಿ ಟೀ ಕುಡಿಯೋರೆಲ್ಲ ಕುಡಿತಾಯಿದ್ರು. ಆ ಟೈಮಲ್ಲಿ ನಾನು ಕೂಡ ಅದೊಂದು ಗಂಧನ ಇಡಿಸ್ಕೊಂಡು ಮತ್ತೊಂದು ಸಲ ರಾಘವೇಂದ್ರ ಸ್ವಾಮಿಗೆ ಹೊರಗಡೆಯಿಂದನೇ ನಮಸ್ಕಾರ ಮಾಡಿ ಅಲ್ಲಿಂದ ನಾವು ಹೊರಟ್ವಿ. ನಿಜವಾಗ್ಲೂ ಏನು ಹೋಗಿ ಬಂದಮೇಲೂ ಅಷ್ಟೇ ಏನೋ ಒಂಥರ ಇನ್ನೂ ಪಾಸಿಟಿವ್ ವೈಬ್ಸ್ ಇದೆ, ಹಾಗೇ ಇದೆ. ರಾಯರು ಇದ್ದಾರೆ ಇದ್ದಾರೆ ಅಂತ ಪದೇ ಪದೇ ಅನ್ನಿಸ್ತಾನೆ ಇರುತ್ತೆ. ನಮಗೂ ಕೂಡ ಅಷ್ಟೇ ಏನೋ ಒಂಥರ ಧೈರ್ಯ, ಏನೋ ಒಂಥರ ಶಕ್ತಿ, ಏನೇ ಆಗಬೇಕು ನಮ್ಮ ಲೈಫಲ್ಲಿ ಅಂದರೂ ಅದು ಎಲ್ಲ ಅವರ ಇಚ್ಛೆನೇ ಆಗಿರುತ್ತೆ ಅಂತ ನಾನು ಕೂಡ ತುಂಬಾ ನಂಬ್ತೀನಿ. ಬರಬೇಕಾದ್ರೆ ಬಳ್ಳಾರಿಯಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ನಿಲ್ಲಿಸಿದ್ವಿ. ನಿಜವಾಗ್ಲೂ ಇದೇ ಫಸ್ಟ್ ಟೈಮ್ ಇಷ್ಟೊಂದು ಕೆಟ್ಟ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಎಷ್ಟೋ ಹೋಟೆಲಲ್ಲಿ ಎಷ್ಟೋ ಸಲ ಊಟ ಮಾಡಿದ್ದೀವಿ, ಬಟ್ ಇಲ್ಲಿ ಅಷ್ಟು ಇದಾಗಿ ಎಲ್ಲೂ ಇರಲಿಲ್ಲ. ಒಂಚೂರು ಇಷ್ಟ ಆಗಲಿಲ್ಲ ನನಗೆ. ಬಟ್ ತಗೊಂಬಿಟ್ಟಿದ್ದೀವಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ತಿನ್ನಲೇಬೇಕಾಯ್ತು. ಎಲ್ಲ ಕಡೆ ಹೋದಾಗ ಒಂದು ಫಸ್ಟ್ ಟೈಮು ಸ್ವಲ್ಪ ತಗೊಂಡು ಟ್ರಯಲ್ ಮಾಡಿ ಮತ್ತೆ ತಿಂತಿದ್ವಿ. ಬಟ್ ಇವತ್ತು ಯಾಕೋ ಯಾಮಾರ್ಬಿಟ್ವಿ ಅಂತಲೇ ಹೇಳ್ಬೋದು. ಅಲ್ಲಿ ಹೋಟೆಲ್ಗೆ ಹೋಗಿ ತಿಂದಿದ್ದಕ್ಕಿಂತ ರೋಡ್ ಸೈಡಲ್ಲಿ ಸಿಕ್ಕಂಥ ಚಿತ್ರಾನ್ನನೇ ತುಂಬಾ ಚೆನ್ನಾಗಿತ್ತು. ಅದನ್ನು ತಿಂದ್ಕೊಂಡು ಅಮ್ಮನ ತುಮಕೂರಲ್ಲಿ ಹಾಗೆ ಇಳಿಸಿದ್ವಿ. ಊರಿಗೆ ಅವರು ವಾಪಸ್ ಅಲ್ಲಿಂದ ಹಾಗೆ ಹೋದರು. ಇಳಿಸ್ಬಿಟ್ಟು ನಮ್ಮ ಊರ ಕಡೆ ನಾವು ವಾಪಸ್ ಬಂದ್ವಿ. ಈ ದಿನ ಈ ಒಂದು ಎಕ್ಸ್ಪೀರಿಯನ್ಸ್ ಅಂತೂ ನನ್ನ ಲೈಫಲ್ಲಿ ನಾನು ಮರೆಯೋಕ್ಕೆ ಚಾನ್ಸ್ ಇಲ್ಲ. ಆ ಥರ ಒಂದು ಎಕ್ಸ್ಪೀರಿಯನ್ಸ್ ಈ ಸಲ ಮಂತ್ರಾಲಯಕ್ಕೆ ಹೋದಾಗ ಆಗಿದ್ದು. ಯಾಕಂದರೆ ಅಷ್ಟು ಜನದಲ್ಲಿ ಅಷ್ಟು ಚೆನ್ನಾಗಿ ದರ್ಶನ ಕೊಟ್ಟರಲ್ಲ, ನಿಜವಾಗ್ಲೂ ತುಂಬಾ ಖುಷಿ ಆಯಿತು, ತುಂಬಾ ಮನಸ್ಸಿಗೆ ಸಮಾಧಾನ ಆಯ್ತು ಅಂತ ಹೇಳ್ಬೋದು. ಹಾಗೆ ಯಾರೆಲ್ಲ ಆರಾಧನೆ ಟೈಮಲ್ಲಿ ಮಂತ್ರಾಲಯಕ್ಕೆ ಹೋಗಿದ್ರಿ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ಯಾರೆಲ್ಲ ರಾಯರ ಭಕ್ತರಿದ್ದೀರಾ ಒಂದು ಕಮೆಂಟ್ ಮಾಡಿ, ಇಲ್ಲ ವಿಡಿಯೋಗೆ ಒಂದು ಲೈಕ್ ಮಾಡಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ನಂಗೆ ಗೊತ್ತಾಗಬೇಕಂತ ಅನ್ಸಿದ್ರೆ ಈ ವಿಡಿಯೋಗೆ ಒಂದು ಪರ್ಪಲ್ ಕಲರ್ ಆರ್ಟ್ನ ಕಳಿಸಿ, ನನಗೂ ಕೂಡ ಖುಷಿ ಆಗುತ್ತೆ ವಿಡಿಯೋನ ಕೊನೆವರೆಗೂ ನೋಡಿ ಇಷ್ಟಪಟ್ಟಿದ್ದೀರಾ ಅಂತ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನನಗಂತೂ ತುಂಬಾ ಖುಷಿ ಇದೆ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಆದಷ್ಟು ಬೇಗ ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.